Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ಕರ್ತನನ್ನು ಆರಾಧಿಸುವ. ನಿಮ್ಮ ಪ್ರಶ್ನೆ ಅಥವಾ ನಿಮ್ಮ ಸಂಕಟ, ನೋವು, ಚಿಂತೆ ಅಥವಾ ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಬನ್ನಿ ನಾವು ಒಟ್ಟಾಗಿ ಕರ್ತನ ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನಿಸುವ. ದೇವರ ವಾಕ್ಯವು ನಿಮ್ಮ ಪ್ರತಿಯೊಂದು ಪರಿಸ್ಥಿತಿಗೆ, ನಿಮ್ಮ ಸಂಕಟಗಳಿಗೆ, ನಿಮ್ಮ ಸಮಸ್ಯೆಗಳಿಗೆ ಅದು ಪರಿಹಾರವಾಗಿದೆ. ದೇವರ ವಾಕ್ಯವು ಯುಕ್ತಿಹೀನರಿಗೆ ಅದು ಜ್ಞಾನೋದಯದ ಬೆಳಕಾಗಿದೆ. ಬನ್ನಿ ನಾವು ಒಟ್ಟಾಗಿ ಕರ್ತನ ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise the Lord. ಶುಭ ಮುಂಜಾನೆ. ಬನ್ನಿರಿ, ನಾವೆಲ್ಲ ನಮ್ಮ ಸೃಷ್ಟಿಕರ್ತನಾದ ಯೇಸುವನ್ನು ಕೊಂಡಾಡುವ. ಎಂತಹ ರಕ್ಷಕ ಯೇಸು ನನ್ನ ತಂದೆಯು, ಎಂತಹ ಸ್ನೇಹಿತ ಯೇಸು ನನ್ನ ವಿಮೋಚಕನು. ಎಂತಹ ರಕ್ಷಕ ಯೇಸು ನನ್ನ ತಂದೆಯು, ಎಂತಹ ಸ್ನೇಹಿತ ಯೇಸು ನನ್ನ ವಿಮೋಚಕನು. ಹಾಲೆಲೂಯಾ, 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 ಹಾಲೆಲೂಯಾ. ನಮ್ಮೆಲ್ಲ ಪಾಪಗಳನ್ನು ಆತ ಹೊತ್ತನು, ನಮ್ಮೆಲ್ಲ ದ್ರೋಹಗಳನ್ನು ಆತ ಪರಿಹರಿಸಿದನು. ನಮ್ಮನ್ನು ವಿಮೋಚಿಸಲು ಆತ ಬಲಿಯಾದನು. ಯೇಸು ನನ್ನಯ ಆಪ್ತ ಸ್ನೇಹಿತನು.
Hallelujah. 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 Hallelujah.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಯೋಹಾನನ ಪತ್ರಿಕೆ 3ನೇ ಅಧ್ಯಾಯ 6ನೇ ವಚನ. 6ನೇ ವಚನ, ಈ ವಚನವನ್ನು ನಾವು ಧ್ಯಾನ ಮಾಡುವ. ಆತನಲ್ಲಿ ನೆಲೆಗೊಂಡಿರುವವನು ಪಾಪ ಮಾಡನು, ಪಾಪ ಮಾಡುವವನು ಆತನನ್ನು ಕಂಡವನಲ್ಲ, ತಿಳಿದವನಲ್ಲ. Okay, praise God. ಇನ್ನೊಂದು ವಚನ ನಾನು ಓದ್ತೇನೆ, 9ನೇ ವಚನ. ದೇವರಿಂದ ಹುಟ್ಟಿದವನು ಪಾಪ ಮಾಡನು, ದೇವರ ಜೀವವು ಅವನಲ್ಲಿ ನೆಲೆಗೊಂಡಿದೆ, ಅವನು ದೇವರಿಂದ ಹುಟ್ಟಿದ ಕಾರಣ ಪಾಪ ಮಾಡುವನಾಗಿರಲಾರನು. ಓಕೆ, 3ನೇ ಅಧ್ಯಾಯ 6ನೇ ವಚನದಲ್ಲಿ ನಾವು ಓದಿದೆವು. ನಾನು ಪುನಃ ಓದ್ತೇನೆ. ಆತನಲ್ಲಿ ನೆಲೆಗೊಂಡಿರುವವನು ಪಾಪ ಮಾಡನು, ಪಾಪ ಮಾಡುವವನು ಆತನನ್ನು ಕಂಡವನಲ್ಲ, ತಿಳಿದವನಲ್ಲ. 9ನೇ ವಚನ ಹೇಳ್ತದೆ, 3 chapter 9 verse, ದೇವರಿಂದ ಹುಟ್ಟಿದವನು ಪಾಪ ಮಾಡುವವನಲ್ಲ, ಯಾಕಂದರೆ ದೇವರ ಜೀವವು ಅವನಲ್ಲಿ ನೆಲೆಗೊಂಡಿದೆ. ನೀವು ಯಾವ ದಿವಸ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಿದಿರಿ, ದೇವರ ನಿತ್ಯ ಜೀವ, ದೇವರ ಸ್ವತಃ ಜೀವ, the life and nature of God ನಿಮ್ಮಲ್ಲಿ ನೆಲೆಗೊಂಡಿದೆ. Praise God. ನಿಮ್ಮ ನೆಲೆಗೊಂಡಿದೆ. ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡುವ ಮುಂಚೆ ನಾವು ಆದಾಮನ ಸಂಬಂಧದಲ್ಲಿ ನಾವು ಹುಟ್ಟಿದವರು. ಆದಾಮನ ಸಂಬಂಧದಲ್ಲಿ ಹುಟ್ಟಿದ ಪ್ರತಿಯೊಬ್ಬನ ಒಳಗೆ ಜೀವ ಇಲ್ಲ, ಮರಣ ಇತ್ತು. ಮರಣ ಅಂತ ಹೇಳಿದರೆ ಎರಡು ರೀತಿಯ ಮರಣ ಇದೆ. ಒಂದು ಶಾರೀರಿಕ ಮರಣ, ಮತ್ತೊಂದು ಆತ್ಮಿಕ ಮರಣ. ಆತ್ಮಿಕ ಮರಣ ಅಂತ ಹೇಳಿದರೆ ದೇವರ ಅನ್ಯೋನ್ಯತೆಯಿಂದ ಹೊರಗೆ ಬರುವಂಥದ್ದು. ಹೇಗೆ ಒಂದು ಮರ ಇದೆ, ಮರಕ್ಕೆ ಒಂದು ಕೊಂಬೆ ಇದೆ, ಆ ಕೊಂಬೆಗೆ ಜೀವ ಬರುವಂಥದ್ದು, ಲೈಫ್ ಬರುವಂಥದ್ದು ಅದು ಮರದಿಂದ. ಒಂದು ವೇಳೆ ಆ ಕೊಂಬೆ ಮರದಿಂದ ಬೇರ್ಪಟ್ಟರೆ ಆ ಕೊಂಬೆ ಒಣಗಿ ಹೋಗ್ತದೆ, ಆ ಕೊಂಬೆಯಲ್ಲಿ ಜೀವ ಇರುವುದಿಲ್ಲ, ಅದಕ್ಕೆ ಅದು ಫಲವನ್ನು ಕೊಡಲಿಕ್ಕೆ ಆಗುವುದಿಲ್ಲ, ಅದು ಒಣಗಿ ಹೋಗ್ತದೆ. ಒಣಗಿ ಹೋದ ಕೊಂಬೆಯನ್ನು ಬೆಂಕಿಗೆ ಹಾಕ್ತಾರೆ, ಸುಡ್ತಾರೆ, ಅದು ಬೂದಿ ಆಗ್ತದೆ.
ಅದೇ ರೀತಿ ನಾವು ಆದಾಮನ ಸಂಬಂಧದಲ್ಲಿ ಹುಟ್ಟಿದವರೆಲ್ಲರೂ ನಾವು ದೇವರ ಅನ್ಯೋನ್ಯತೆ ಇಲ್ಲದವರಾಗಿ ಹುಟ್ಟಿದ್ದೆವು, ಮರಣದಲ್ಲಿ ಹುಟ್ಟಿದ್ದೆವು. ಮರಣವು ನಮ್ಮ ಒಳಗಿತ್ತು. ನಾವೊಂದು ಕಾಲದಲ್ಲಿ ಕತ್ತಲೆ ಆಗಿದ್ದೆವು, ದೇವರಿಂದ ದೂರ ಹೋಗಿದ್ದೆವು. Thank god, ಇವತ್ತು ನಾವು ದೇವರಿಂದ ಹುಟ್ಟಿದವರಾಗಿದ್ದೇವೆ. ಹೇಗೆ ನಾವು ದೇವರಿಂದ ಹುಟ್ಟಿದೆವು? ದೇವರ ವಾಕ್ಯ ಹೇಳ್ತದೆ, ಯೋಹಾನ ಸುವಾರ್ತೆಯಲ್ಲಿ 1ನೇ ಅಧ್ಯಾಯ 12ನೇ ವಚನದಲ್ಲಿ ಓದಿದರೆ ನಮಗೆ ಸಿಗ್ತದೆ, ಯಾರು ಯಾರು ಆತನು ಅಂಗೀಕಾರ ಮಾಡಿದರು, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇವರು ರಕ್ತ ಸಂಬಂಧದಿಂದಾಗಲಿ ಕಾಮದಿಂದಾಗಲಿ, ಪುನಃ ನಾನು ಓದ್ತೇನೆ 12ನೇ ವಚನ, ಯಾರು ಯಾರು ಆತನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇವರು ರಕ್ತ ಸಂಬಂಧದಿಂದಾಗಲಿ ಕಾಮದಿಂದಾಗಲಿ ಪುರುಷ ಸಂಕಲ್ಪದಿಂದಾಗಲಿ ಹುಟ್ಟಿದವರಲ್ಲ, ದೇವರಿಂದಲೇ ಹುಟ್ಟಿದವರು. ಅದರ ಅರ್ಥ, ಹೇಗೆ ಒಂದು ಮರದಿಂದ ಕೊಂಬೆ ಹುಟ್ಟಿ ಬೆಳೀತದೋ ಅದೇ ರೀತಿ ನಾವು ಕ್ರಿಸ್ತನಲ್ಲಿ ದೇವರಿಗೆ ನಾವು ಹುಟ್ಟಿದ್ದೇವೆ ಮತ್ತು ದೇವರ ಜೀವವು ನಮ್ಮಲ್ಲಿ ನೆಲೆಗೊಂಡಿದೆ. ನಾವು ಪಾಪ ಮಾಡಲು ಆಗೋದಿಲ್ಲ. It is impossible. ನಮ್ಮಲ್ಲಿ ದೇವರ ಜೀವವು ನೆಲೆಗೊಂಡಿದೆ. The life and nature of God dwelling in our spirit. ನಮ್ಮ ಒಳಗೆ ಅದು ವಾಸ ಮಾಡ್ತಾ ಇದೆ. ಇವತ್ತು ಯಾಕೆ ಜನರು ಆತ್ಮಿಕವಾಗಿ ಜೀವಿಸುವ ಬದಲು ಅವರು ಪ್ರಾಪಂಚಿಕರಾಗಿ ಶಾರೀರಿಕವಾಗಿ ಜೀವಿಸ್ತಾರೆ? ಯಾಕಂತ ಹೇಳಿದ್ರೆ ಅವರ ಒಳಗಿದ್ದ ಆ ಜೀವವನ್ನು ಅವರು ಹುಡುಕಲಿಲ್ಲ, ಅವರ ಒಳಗಿದ್ದ ಜೀವವನ್ನು ಅವರು ತಿಳಿಯಲಿಲ್ಲ, ಅವರ ಒಳಗಿದ್ದ ಜೀವವನ್ನು ಅವರು ಡಿಸ್ಕವರಿ ಮಾಡಲಿಲ್ಲ. They are so much, ಅವರು ಕ್ರೈಸ್ಟ್ ಕಾನ್ಷಿಯಸ್ ಆಗುವ ಬದಲು ಕ್ರಿಸ್ತನಲ್ಲಿ ತಾವು ಯಾರಾಗಿದ್ದಾರೆ, what is our relationship with the Father, ತಂದೆ ಒಟ್ಟಿಗೆ ನಮ್ಮ ಸಂಬಂಧ ಏನು, ನಾವು ಕ್ರಿಸ್ತನಲ್ಲಿ ಎಲ್ಲಿ ಇದ್ದೇವೆ, ನಾವು ಕ್ರಿಸ್ತನಲ್ಲಿ ಯಾರಾಗಿದ್ದೇವೆ, ದೇವರು ನಮಗೆ ಕ್ರಿಸ್ತನಲ್ಲಿ ಏನು ಮಾಡಿದ್ದಾನೆ, ಅದನ್ನು ತಿಳಿಯುವಂಥ ಮನಸ್ಸು ಮಾಡದೇ ಇದ್ದ ಕಾರಣ, ತಿಳಿಯಲಿಕ್ಕೆ ಮನಸ್ಸು ಮಾಡದೇ ಇದ್ದ ಕಾರಣ ಅವರ ಶರೀರಕ್ಕೆ ಅನುಸಾರವಾಗಿ ಶರೀರದ ಇಚ್ಛೆಗಳನ್ನು ನೆರವೇರಿಸಲಿಕ್ಕೆ ನೋಡ್ತಾರೆ. They trying to fulfill their desire of their flesh. Okay, desire of their flesh. ಅವರ ಶರೀರದ ಇಚ್ಛೆಗಳನ್ನು ನೆರವೇರಿಸಲಿಕ್ಕೆ ಚಿಂತಿಸ್ತಾರೆ. ಅದರ ನಂತರ ಇರುವಂಥದ್ದು ಯಾವಾಗಲೂ ಕಾನ್ಷಿಯಸ್, ಅಂದರೆ ಸಿಕ್ನೆಸ್ ಕಾನ್ಷಿಯಸ್, ಕರ್ಸ್ ಕಾನ್ಷಿಯಸ್, ಶಾಪದ ಒಂದು ಕಾನ್ಷಿಯಸ್, ಮತ್ತು ಫೇಲಿಯರ್ ಕಾನ್ಷಿಯಸ್, ಲೂಸಿಂಗ್ ಕಾನ್ಷಿಯಸ್, ಕಳಕೊಳ್ಳುವಂಥ ಒಂದು ಮನಸ್ಥಿತಿ, ಮತ್ತು which craft, ಯಾರು ನನಗೆ ಮಾಟ ಮಾಡಿದ್ದಾರೆ, ಯಾರು ನನಗೆ ಏನೋ ಮಾಡ್ತಾ ಇದ್ದಾರೆ, ನಾನು ಫೈಲ್ ಆಗಲಿಕ್ಕೆ ಕಾರಣ, ನನ್ನ ಬಿಸ್ನೆಸ್ ಫೇಲ್ ಆಗಲಿಕ್ಕೆ ಕಾರಣ, ನನ್ನ ಸೇವೆ ನಿಲ್ಲಲಿಕ್ಕೆ ಕಾರಣ, ನನ್ನ ಕುಟುಂಬ ಒಡೆಯಲಿಕ್ಕೆ ಕಾರಣ, ನನ್ನ ಮಕ್ಕಳು ಹಾಳಾಗಲಿಕ್ಕೆ ಕಾರಣ, ಅಥವಾ ನನಗೆ ಆಕ್ಸಿಡೆಂಟ್ ಆಗಲಿಕ್ಕೆ ಕಾರಣ, ನಾನು ಹಣ ಕಳಕೊಳ್ಳಿಕ್ಕೆ ಕಾರಣ, ಯಾರೋ ನನಗೆ ಮಾಟ ಮಾಡಿದ್ದಾರೆ, ಯಾರೋ ನನಗೆ ಏನೋ ಮಾಡಿದ್ದಾರೆ. ಆಲ್ವೇಸ್ ಡಿಮನ್ ಕಾನ್ಷಿಯಸ್ ಅಥವಾ ದುರಾತ್ಮಗಳು. ಅಲ್ಲಿ ನನಗೆ ಅಟ್ಯಾಕ್ ಆಗ್ತಾ ಇದೆ, ಇಲ್ಲಿ ಅಟ್ಯಾಕ್ ಆಗ್ತಾ ಇದೆ, ಇಲ್ಲಿ ಹೋರಾಟ ಇದೆ. ಸಿ, ಇದೆಲ್ಲ ಸಂಗತಿಗಳು. ಬಟ್ ಯಾವಾಗ ನೀವು ಅಂಡರ್ಸ್ಟ್ಯಾಂಡ್ ಮಾಡುತ್ತೀರಿ, ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ನೀವು ದೇವರಿಂದ ಹುಟ್ಟಿದವರು. ದೇವರಿಂದ ಹುಟ್ಟಿದವನು ಪಾಪ ಮಾಡಲು ಆಗುವುದಿಲ್ಲ. ದೇವರ ಜೀವವು ಅವನಲ್ಲಿ ನೆಲೆಗೊಂಡಿದೆ. ಆ ಜೀವ ನಿಮ್ಮ ಒಳಗಿಂದ ಅದು ಹೊರಗೆ ಹರಿಬೇಕಂತ ಹೇಳಿದರೆ, you must know. ನಿಮಗೆ ಅದು ತಿಳುವಳಿಕೆ ಇರಬೇಕು, ಗೊತ್ತಿರಬೇಕು. ಎಲ್ಲಿವರೆಗೆ ನಿಮಗೆ ಗೊತ್ತಾಗುವುದಿಲ್ಲ ಅಲ್ಲಿವರೆಗೆ ನಿಮಗೆ ಜೀವಿಸಲಿಕ್ಕೆ ಆಗುವುದಿಲ್ಲ. ಇನ್ನೊಂದು ವಚನವನ್ನು ನಾನು ನಿಮಗೋಸ್ಕರ ಓದಲಿಕ್ಕೆ ಇಷ್ಟಪಡುತ್ತೇನೆ. ಯೋಹಾನ ಪತ್ರಿಕೆಯಲ್ಲಿ 1ನೇ ಪತ್ರಿಕೆ 5ನೇ ಅಧ್ಯಾಯ 13ನೇ ವಚನದಲ್ಲಿ ನಾನು ಓದ್ತೇನೆ. ದೇವರ ಮಗನ ಹೆಸರಿನಲ್ಲಿ ನಂಬಿಕೆ ಇಟ್ಟವರಾದ ನಿಮ್ಮಲ್ಲಿ ನಿತ್ಯ ಜೀವ ಉಂಟೆಂದು ನಿಮಗೆ ಗೊತ್ತಾಗುವಂತೆ. ದೇವರ ಮಗನ ಹೆಸರಿನಲ್ಲಿ ನಂಬಿಕೆ ಇಟ್ಟವರಾದ ನಿಮ್ಮಲ್ಲಿ ನಿತ್ಯ ಜೀವ ಉಂಟೆಂದು ನಿಮಗೆ ಗೊತ್ತಾಗುವಂತೆ ಈ ಮಾತುಗಳನ್ನು ಬರೆದಿದ್ದೇನೆ. ಅಂದರೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದಿರಿ, ನೀವು ಬಾರ್ನ್ ಅಗೇನ್ ಆಗಿದ್ದೀರಿ, ಪವಿತ್ರಾತ್ಮನಿಂದ ತುಂಬಿದ್ದೀರಿ, ಬಟ್ ಏನೆಲ್ಲ ಆಗಿದೆ ಅಂತ ನಿಮಗೆ ಗೊತ್ತಿಲ್ಲ. ಇದರಲ್ಲಿ ಯಾಕೆ ಬರೆಯುತ್ತೇನೆ ಅಂತ ಹೇಳಿದರೆ, ಇದು ನೀವು ಯೇಸುವನ್ನು ಅಂಗೀಕಾರ ಮಾಡಿದವರು ನಿಮಗೆ ಗೊತ್ತಾಗುವಂತೆ ಈ ಸಂಗತಿಗಳನ್ನು ಬರೆಯುತ್ತೇನೆ. ಯಾವುದೇ ಸಂಗತಿ ನಿಮ್ಮಲ್ಲಿ ಇದೆ, ಅದು ನಿಮಗೆ ಗೊತ್ತಾಗುವುದಿಲ್ಲ ಅಂತ ಹೇಳಿದ್ರೆ ನಿಮಗೆ ಅದರಿಂದ ಏನು ಪ್ರಯೋಜನ ಆಗುವುದಿಲ್ಲ. ನೀವು ಏನಾಗಿದ್ದೀರಿ, ನೀವು ಆಲ್ರೆಡಿ ಆಗಿದ್ದೀರಿ, ನೀವು ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ನೀವು ಆಲ್ರೆಡಿ ಕರ್ತನಿಂದ ಏನನ್ನು ಹೊಂದಿದ್ದೀರಿ, ಅದನ್ನು ಹೊಂದಲಿಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ. ದೇವರು ನಿಮಗೆ ಸಮಥಿಂಗ್ ಏನೋ ಮಾಡಿದ್ದಾನೆ, ಅದನ್ನು ತಿಳಿಯುವ ಬದಲು, ಏನು ಮಾಡಿದ್ದಾನೆ ಎಂದು ತಿಳಿಯುವ ಬದಲು, ನಿಮ್ಮ ಪದವಿ, ನಿಮ್ಮ ಪೊಸಿಷನ್ ಏನು ಅಂತ ತಿಳಿಯುವ ಬದಲು, ನೀವು ಆ ಪದವಿಯನ್ನು ಹೊಂದಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಒಬ್ಬನೊಂದು ಕಂಪನಿಯಲ್ಲಿ ಆಲ್ರೆಡಿ ಅವನು ಮ್ಯಾನೇಜರ್ ಆಗಿದ್ದಾನೆ, ಅವನು ಜನರಲ್ ಮ್ಯಾನೇಜರ್ ಆಗಿದ್ದಾನೆ. ಅವನಿಗೆ ಮೊದಲೇ ಗೊತ್ತಿರಬೇಕು ನಾನು ಯಾವ ಸ್ಥಾನದಲ್ಲಿ ಕೂತ್ಕೊಂಡಿದ್ದೇನೆ, ನನ್ನ ಕೆಲಸ ಏನು. ಸುಮ್ಮನೆ ಹೋಗಿ ಅವನನ್ನು ಅಲ್ಲಿ ಕೂತ್ಕೊಳ್ಳಿಸ್ತಿಲ್ಲ. ಓಕೆ, ಅವನಿಗೆ ಗೊತ್ತಿರಬೇಕು ಅವನು ಯಾರಂತ, ಅವನ ಪೊಸಿಷನ್ ಏನಂತ. ಶತಾಧಿಪತಿ ಒಂದು ನಂಬಿಕೆ, ಒಂದು ತಿಳುವಳಿಕೆ ಹೇಳ್ತಾನೆ. ಯೇಸು ಸ್ವಾಮಿ ಹತ್ರ ಒಬ್ಬ ಶತಾಧಿಪತಿ ಬರ್ತಾನೆ. ಗುರುವೇ, ನನ್ನ ಸೇವಕನು ಪಾರ್ಶ್ವವಾಯು ರೋಗಿಯಿಂದ ಬಿದ್ದಿದ್ದಾನೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾನೆ, ನಾನು ಬಂದವನು ಸ್ವಸ್ಥಪಡಿಸ್ತೇನೆ. ಬೇಡ. ಅವನು ಹೇಳ್ತಾನೆ, ಬೇಡ, ನಾನು ಮತ್ತೊಬ್ಬರ ಕೈಕೆಳಗಿರುವವನು, ನನ್ನ ಕೈಕೆಳಗೆ 100 ಮಂದಿ ಇದ್ದಾರೆ. I know my position, who I am. ನನಗೊತ್ತು ನಾನು ಯಾರಂತ. ಓಕೆ, ನನ್ನ ಕೈಕೆಳಗೆ 100 ಮಂದಿ ಇದ್ದಾರೆ ಮತ್ತು ನನ್ನ ಸ್ಥಾನ ಕೂಡ ಗೊತ್ತು. ನಾನು ಮತ್ತೊಬ್ಬರ ಕೈಕೆಳಗಿರುವೆನು. ನಾನೊಬ್ಬನಿಗೆ ಬಾ ಅಂತ ಹೇಳಿದ್ರೆ ಬರ್ತಾನೆ, ಹೋಗು ಅಂತ ಹೇಳಿದ್ರೆ ಹೋಗ್ತಾನೆ, ಮಾಡು ಅಂತ ಹೇಳಿದ್ರೆ ಮಾಡ್ತಾನೆ. ಯೇಸುವೆ, ನಿನ್ನ ಅಧಿಕಾರ ಸಾಮಾನ್ಯವಾದದಲ್ಲ. ನೀನು ಇಲ್ಲಿಂದ ಒಂದು ಮಾತು ಹೇಳಿದ್ರೆ ಸಾಕು, ರೋಗ ಬಿಟ್ಟು ಹೋಗ್ತದೆ, ವ್ಯಾಧಿ ಬಿಟ್ಟು ಹೋಗ್ತದೆ, ಕೊರತೆ ಬಿಟ್ಟು ಹೋಗ್ತದೆ, ಪ್ಯಾರಲೈಸ್ ಆತ್ಮ ಬಿಟ್ಟು ಹೋಗ್ತಾನೆ. ಒಂದು ಮಾತು ಹೇಳಿದರೆ ಸಾಕು. ಆ ಪದವಿಯಲ್ಲಿ ನೀನು ಇದ್ದಿ, ಆ ಪೊಸಿಷನಲ್ಲಿ ಇದ್ದಿ. ಯೇಸು ಸ್ವಾಮಿ ತಿರುಗಿ ಹೇಳಿದ, ಇಂತಹ ಒಂದು ನಂಬಿಕೆಯನ್ನು ನಾನು ಇಸ್ರಾಯೇಲ್ ಜನಾಂಗದಲ್ಲಿ ನೋಡಲೇ ಇಲ್ಲ. ಇಡೀ ಇಸ್ರಾಯೇಲನ್ನು ನಾನು ಇಂತಹ ದೊಡ್ಡ ನಂಬಿಕೆಯನ್ನು ನಾನು ನೋಡಲಿಲ್ಲ, ಇಂತಹ ಒಂದು ತಿಳುವಳಿಕೆ, ಇಂತಹ ಒಂದು ಅಂಡರ್ಸ್ಟ್ಯಾಂಡಿಂಗ್ ನಾನು ನೋಡಲೇ ಇಲ್ಲ. Praise God. ನೋಡಲಿಲ್ಲ ಅಂತ ಯೇಸು ಸ್ವಾಮಿ ಹೇಳ್ತಾನೆ. ಪ್ರಿಯರೇ, ಇವತ್ತು ನಂಬಿಕೆ ಅಂತ ಹೇಳಿದರೆ ನಾನು ತಿಳಿಯುವಂಥದ್ದು, ನಾನು ಕ್ರಿಸ್ತನಲ್ಲಿ ಯಾರಾಗಿದ್ದೇನೆ, ದೇವರು ನನಗೆ ಕ್ರಿಸ್ತನಲ್ಲಿ ಏನು ಮಾಡಿದ್ದಾನೆ. ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ನಿಮ್ಮ ಒಳಗೆ ಆ ನಿತ್ಯ ಜೀವ ಇದೆ. Praise God. ದೇವರು ನಿಮ್ಮ ಒಳಗೆ ನಿತ್ಯ ಜೀವವನ್ನು ಇಟ್ಟಿದ್ದಾನೆ. ಪುನಃ ನಾನು ಓದ್ತೇನೆ, ದೇವರ ಮಗನ ಹೆಸರಿನಲ್ಲಿ ನಂಬಿಕೆ ಇಟ್ಟವರಾದ ನಿಮ್ಮಲ್ಲಿ ನಿತ್ಯ ಜೀವ ಉಂಟೆಂದು ನಿಮಗೆ ಗೊತ್ತಾಗುವಂತೆ ಈ ಮಾತುಗಳನ್ನು ಬರೆದಿದ್ದೇನೆ. ಮತ್ತು ನಾವು ದೇವರ ಚಿತ್ತಾನುಸಾರವಾಗಿ ಏನಾದರೂ ಬೇಡಿಕೊಂಡರೆ ಆತನು ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬ ಧೈರ್ಯವು ಆತನ ವಿಷಯವಾಗಿ ನಮಗೆ ಉಂಟು. ನಿಮಗೆ ದೇವರ ವಿಷಯದಲ್ಲಿ ಕಾನ್ಫಿಡೆನ್ಸ್ ಇಲ್ಲ ಅಂತ ಹೇಳಿದರೆ ಯಾವಾಗ ನಿಮ್ಮ ಮೈಂಡಲ್ಲಿ ಸಿನ್ ಕಾನ್ಷಿಯಸ್ ಇರ್ತದೆ, ಅಪರಾಧ ಪ್ರಜ್ಞೆ ಇರ್ತದೆ, ನಿಮ್ಮ ಹೃದಯವು ನಿಮ್ಮನ್ನು ದೋಷಿ ಎಂದು ಖಂಡಿಸ್ತದೆ. ಆಗ ನಿಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಮನಸ್ಸಾಗುವುದಿಲ್ಲ, ಪ್ರಾರ್ಥನೆ ಮಾಡಿದಾಗ ನಂಬಿಕೆ ಕೂಡ ಇರುವುದಿಲ್ಲ, ವಾಕ್ಯ ಓದಲಿಕ್ಕೆ ಮನಸ್ಸಾಗುವುದಿಲ್ಲ, ಅಥವಾ ಆರಾಧನೆ ಮಾಡಲಿಕ್ಕೆ ಮನಸ್ಸಾಗುವುದಿಲ್ಲ, ಆರಾಧನೆಗೆ ಬರಲಿಕ್ಕೆ ಮನಸ್ಸಾಗುವುದಿಲ್ಲ. ದೇವರ ವಿಷಯದಲ್ಲಿ ನಿಮಗೆ ಆಸಕ್ತಿ ಇರುವುದಿಲ್ಲ. ಯಾಕಂತ ಹೇಳಿದ್ರೆ ಹೃದಯದಲ್ಲಿ ಯಾವಾಗ ಕಂಡಮ್ನೇಷನ್ ಇರ್ತದೆ, ಅದರ ಅರ್ಥ ನಿಮ್ಮ ಹೃದಯ ನಿಮ್ಮನ್ನು ದೋಷಿ ಎಂದು ಖಂಡಿಸ್ತದೆ. ಯೋಹಾನ ಹೇಳ್ತಾನೆ, ನಮ್ಮ ಹೃದಯ ಯಾವುದೇ ಒಂದು ವಿಷಯದಲ್ಲಿ ನಮ್ಮನ್ನು ದೋಷಿ ಎಂದು ಖಂಡಿಸಿದರೆ ದೇವರು ನಮ್ಮ ಹೃದಯಕ್ಕಿಂತ ದೊಡ್ಡವನು ಮತ್ತು ನಮ್ಮ ಹೃದಯವನ್ನು ದೇವರ ಸಮಕ್ಷಮದಲ್ಲಿ ಸಮಾಧಾನಪಡಿಸುವ. ನಮ್ಮ ಹೃದಯವು ನಮ್ಮನ್ನು ದೋಷಿ ಎಂದು ಖಂಡಿಸ್ತಿದ್ದರೆ ನಮಗೆ ದೇವರ ವಿಷಯದಲ್ಲಿ ಧೈರ್ಯ ಉಂಟು. ಓಕೆ, ದೇವರ ವಿಷಯದಲ್ಲಿ ಧೈರ್ಯ ಉಂಟು. ಇಲ್ಲಿ ಯೇಸುನ ಹೆಸರಿನಲ್ಲಿ ನಂಬಿಕೆ ಇಟ್ಟವರಾದ ನಿಮ್ಮಲ್ಲಿ ದೇವರ ಜೀವ ಇದೆ, ದೇವರ ಮಹಿಮೆ ಇದೆ, ನೀವು ದೇವರ ಮಕ್ಕಳಾಗಿದ್ದೀರಿ. ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ, ದೇವರು ತಾನೇ ನಿಮ್ಮ ಮೇಲೆ ಮಮತೆ ಇಡ್ತಾನೆ. Because you believed Jesus. ನೀವು ಯೇಸುವನ್ನು ನಂಬಿದ ಕಾರಣ ತಂದೆ ತಾನೇ ನಿಮ್ಮ ಮೇಲೆ ಮಮತೆ ಇಟ್ಟಿದ್ದಾನೆ.
ಅಂತ ನಿಮಗೆ ಒಳಗಿಂದ ಗೊತ್ತಾದರೆ ಮತ್ತು ನಾವು ದೇವರ ಚಿತ್ತಾನುಸಾರವಾಗಿ ಏನಾದರೂ ಬೇಡಿಕೊಂಡರೆ ಆತನು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆಂಬ ಧೈರ್ಯವು ನಮಗೆ ಉಂಟು. ಹೇಗೆ ದೇವರ ಚಿತ್ತಾನುಸಾರವಾಗಿ ಪ್ರಾರ್ಥನೆ ಮಾಡುವುದು? ಹೇಗೆ ದೇವರ ಚಿತ್ತಾನುಸಾರವಾಗಿ ಪ್ರಾರ್ಥನೆ ಮಾಡುವುದು? ಕೆಲವರಿಗೆ ಪ್ರಾರ್ಥನೆ ಮಾಡುವುದೆಂದರೆ ಗೊತ್ತಿಲ್ಲ. ಯಾರ ಹತ್ರ ಪ್ರಾರ್ಥನೆ ಮಾಡುವುದು? What is prayer? What is prayer? Prayer ಅಂದರೆ ಏನು? ಪ್ರಾರ್ಥನೆ ಅಂದರೆ ಏನು? ಏನಂತ ಪ್ರಾರ್ಥನೆ ಮಾಡುವುದು? ಯಾರ ಹತ್ರ ಪ್ರಾರ್ಥನೆ ಮಾಡುವುದು? ನಾನು ಯೇಸು ಹತ್ರ ಪ್ರಾರ್ಥನೆ ಮಾಡ್ತೇನೆ. ನೋ. ಯೇಸು ಹೇಳಿದ, ನನ್ನ ಹೆಸರಿನಲ್ಲಿ ತಂದೆಯ ಹತ್ರ ನೀವು ಏನು ಕೇಳಿದ್ರು ನನ್ನ ಹೆಸರಿನ ಮೇರೆಗೆ ನಿಮಗೆ ಕೊಡುವನು. ಬೇಕಾದ್ರೆ ನಾನು ಓದ್ತೇನೆ. ಯೋಹಾನ ಸುವಾರ್ತೆಯಲ್ಲಿ 16ನೇ ಅಧ್ಯಾಯ 23ನೇ ವಚನ. ಆ ದಿನದಲ್ಲಿ ನೀವು ನನಗೆ ಯಾವ ಪ್ರಶ್ನೆಯನ್ನು ಮಾಡುವುದಿಲ್ಲ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ತಂದೆಯನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ಆತನು ನನ್ನ ಹೆಸರಿನ ಮೇಲೆ ನಿಮಗೆ ಕೊಡುವನು. ನೀವು ಇದುವರೆಗೆ ನನ್ನ ಹೆಸರಿನ ಮೇಲೆ ಯಾವುದೊಂದನ್ನು ಬೇಡಿಕೊಂಡಿಲ್ಲ. ಬೇಡಿಕೊಳ್ಳಿರಿ, ನಿಮಗೆ ಸಿಗುವುದು. ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು. ಓಕೆ, ಈ ಸಂಗತಿಗಳನ್ನು ಗೂಢಾರ್ಥವಾಗಿ ನಿಮಗೆ ಹೇಳಿದ್ದೇನೆ, ಆದರೆ ಇನ್ನು ಮೇಲೆ ಸಾಮ್ಯ ರೂಪವಾಗಿ ನಿಮ್ಮ ಸಂಗಡ ಮಾತಾಡದೆ ತಂದೆಯ ವಿಷಯದಲ್ಲಿ ಸ್ಪಷ್ಟವಾಗಿ ತಿಳಿಸುವ ಕಾಲ ಬರುತ್ತದೆ. 26ನೇ ವಚನ, ಆ ದಿನದಲ್ಲಿ ನನ್ನ ಹೆಸರಿನ ಮೇಲೆ ಬೇಡಿಕೊಳ್ಳುವಿರಿ, ನಾನು ತಂದೆಯನ್ನು ನಿಮಗೋಸ್ಕರ ಕೇಳಿಕೊಳ್ಳುವೆನಂತ ನಿಮಗೆ ಹೇಳುವುದಿಲ್ಲ. ನೀವು ನನ್ನ ಮೇಲೆ ಮಮತೆ ಇಟ್ಟು ನನ್ನನ್ನು ತಂದೆಯ ಬಳಿಯಿಂದ ಹೊರಟು ಬಂದವನೆಂದು ನಂಬಿದ್ದರಿಂದ ತಂದೆ ತಾನೇ ನಿಮ್ಮ ಮೇಲೆ ಮಮತೆ ಇಡುತ್ತಾನಲ್ಲವೇ. ಓಕೆ, ನೀವು ನನ್ನನ್ನು ತಂದೆಯ ಬಳಿಯಿಂದ ಕಳುಹಿಸಲ್ಪಟ್ಟವನೆಂದು ನಂಬಿದ ಕಾರಣ, ನೀವು ನನ್ನ ಮೇಲೆ ಮಮತೆ ಇಟ್ಟು ನನ್ನನ್ನು ತಂದೆಯ ಬಳಿಯಿಂದ ಕಳುಹಿಸಲ್ಪಟ್ಟವನೆಂದು ನಂಬಿದ ಕಾರಣ ತಂದೆ ತಾನೇ ನಿಮ್ಮ ಮೇಲೆ ಮಮತೆ ಇಡ್ತಾನಲ್ಲ. ತಂದೆ ತಾನೇ ನಿಮ್ಮ ಮೇಲೆ ಮಮತೆ ಇಡುತ್ತಾನೆ. ಹಾಗಾದ್ರೆ ಪ್ರಾರ್ಥನೆ ಅಂದರೆ ಏನು? ಯೇಸು ಹೇಳಿದ, ಧೈರ್ಯವಾಗಿ ಪ್ರಾರ್ಥನೆ ಮಾಡಿ. ಆ ದಿನದಲ್ಲಿ ನೀವು ನನಗೆ ಯಾವ ಪ್ರಶ್ನೆಯನ್ನು ಮಾಡುವುದಿಲ್ಲ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ. 23ನೇ ವಚನ, ನೀವು ತಂದೆಯನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ಆತನು ನನ್ನ ಹೆಸರಿನ ಮೇಲೆ ನಿಮಗೆ ಕೊಡುವನು. ನನ್ನ ಹೆಸರಿನ ಮೇಲೆ ನೀವು ತಂದೆಯನ್ನು ಏನಾದರೂ ಬೇಡಿಕೊಂಡರೆ ಆತನು ನನ್ನ ಹೆಸರಿನ ಮೇಲೆ ನಿಮಗೆ ಕೊಡುವ. This the prayer. ಇದು ದೇವರ ಚಿತ್ತಾನುಸಾರವಾಗಿ ಮಾಡಿದ prayer, according to the will of God, according to the God's pattern, with the relationship with God. ದೇವರೊಟ್ಟಿಗೆ ಸಂಬಂಧದಲ್ಲಿ ನೀವು ಪ್ರಾರ್ಥನೆ ಮಾಡುವಂಥದ್ದು. Praise God. ನೀವು ಪ್ರಾರ್ಥನೆ ಮಾಡಿದಾಗ ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ, ನಿಮ್ಮ ಪ್ರಾರ್ಥನೆಗೆ ಆತನು ಉತ್ತರ ಕೊಡುತ್ತಾನೆ. ಮತ್ತು ಯಾವಾಗ ನಿಮಗೆ ಗೊತ್ತಿರಲಿ, ನೀವು ಆತ್ಮದಲ್ಲಿ ದೇವರ ಮಕ್ಕಳಾಗಿದ್ದೀರಿ. ಶರೀರ ಎಂಬುದು ಈ ಲೋಕದಲ್ಲಿ ನಿಮ್ಮ ಮನೆ, ನಿಮ್ಮ ವಾಸಸ್ಥಾನ. ಶರೀರ ಎಂಬ ಮನೆಯಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಿ. ಈ ಶರೀರ ಎಂಬ ಮನೆಯಲ್ಲಿ ನೀವು ಇದ್ದೀರಿ. ನಾವು ನೋಡುವವರಾಗಿ ನಡೆಯುವವರಲ್ಲ, ನಾವು ನಂಬಿಕೆಯಲ್ಲಿ ನಡೆಯುವವರು, ನಂಬಿಕೆಯಲ್ಲಿ ಮಾತಾಡುವವರು, ನಂಬಿಕೆಯಲ್ಲಿ ನಾವು ಜೀವಿಸುವವರು.
2ನೇ ಕೊರಿಂಥ 5ನೇ ಅಧ್ಯಾಯ 7ನೇ ವಚನ ಹೇಳ್ತದೆ, ನಾವು ನೋಡುವವರಾಗಿ ನಡೆಯುವವರಲ್ಲ, ನಾವು ನಂಬುವವರಾಗಿ ನಡೆಯುತ್ತೇವೆ. ಆದ್ದರಿಂದ ದೇಹ ಎಂಬ ಮನೆಯಲ್ಲಿ ವಾಸ ಮಾಡುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದ್ದೇವೆಂದು ಬಲ್ಲೆವು. ಪ್ರಿಯರೇ, ದೇಹ ಎಂಬುದು ನಿಮ್ಮ ವಾಸದ ಮನೆ, ನಿಮ್ಮ ಪ್ರವಾಸದ ಮನೆ. ದೇಹ ಎಂಬುದು ನಿಮ್ಮ ಮನೆ. 2ನೇ ಕೊರಿಂಥ 5ನೇ ಅಧ್ಯಾಯ 1 2ನೇ ವಚನ ಹೇಳ್ತದೆ, ದೇಹ ಎಂಬ ಮನೆಯಲ್ಲಿ ವಾಸವಾಗಿದ್ದರು. Praise God. ದೇಹ ಎಂಬ ಮನೆಯಲ್ಲಿ ನಾವು ವಾಸವಾಗಿದ್ದೇವೆ. ಬೇಕಾದ್ರೆ ನಾವು ಓದುವ 2 Corinthians 5 chapter 1 verse. ಭೂಮಿಯ ಮೇಲಿರುವ ನಮ್ಮ ಮನೆಯು ಅಂದರೆ ನಮ್ಮ ದೇಹ ಎಂಬ ಗುಡಾರವು ಕಿತ್ತು ಹಾಕಲ್ಪಟ್ಟರೂ ದೇವರಿಂದ ಉಂಟಾದ ಒಂದು ಕಟ್ಟಡವು ಪರಲೋಕದಲ್ಲಿ ನಮಗುಂಟೆಂದು ಬಲ್ಲೆವು. Praise God. ಭೂಮಿಯ ಮೇಲಿರುವ ನಮ್ಮ ಮನೆ ಅಂದರೆ ನಮ್ಮ ದೇಹ ಎಂಬ ಗುಡಾರ. ಈ ದೇಹ ಎಂಬ ಗುಡಾರ ನಿಮ್ಮ ಆತ್ಮದ ಮನೆಯಾಗಿದೆ. ಬಟ್ ನಿಮ್ಮ ಆತ್ಮಿಕ ಮನುಷ್ಯನು ಆತನು ದೇವರಿಂದ ಹುಟ್ಟಿದವನಾಗಿದ್ದಾನೆ. ಅವನು ಯಾವತ್ತೂ ಪಾಪ ಮಾಡಲು ಇಷ್ಟಪಡುವುದಿಲ್ಲ. ಇವತ್ತು ಇರುವಂಥ ಪಾಪ ಅಂತ ಹೇಳಿದರೆ the rejecting Jesus. Okay, ಯಾವ ಮನುಷ್ಯನು ಬಾರ್ನ್ ಅಗೇನ್ ಆದನು ಅಷ್ಟು ಈಸಿಯಲ್ಲಿ ಯೇಸುವನ್ನು ರಿಜೆಕ್ಟ್ ಮಾಡಲಿಕ್ಕೆ ಆಗುವುದಿಲ್ಲ. ರಿಯಲ್ ಆತನು ಕನ್ವಿಕ್ಷನ್ ಆಗಿದ್ದಾರೆ. ಯಾಕಂದರೆ ದೇವರ ಜೀವವು ಆತನ ಒಳಗಿದೆ. ಆತನ ಒಳಗೆ ಪವಿತ್ರ ಆತ್ಮನು ವಾಸ ಮಾಡುತ್ತಾನೆ. ಕೆಲವೊಮ್ಮೆ ಕೆಲವರು ಭಯ ಪಡುತ್ತಾರೆ, ಅಯ್ಯೋ ನಾನು ನಂಬಿಕೆಯನ್ನು ಕಳಕೊಳ್ತೇನೆ ಅನ್ನೋ. ನೋ, ಭಯ ಪಡುವ ಅಗತ್ಯ ಇಲ್ಲ. ಒಂದು ನೆನಪಿಟ್ಟುಕೊಳ್ಳ್ರಿ, ಯೇಸು ಎಂಬ ಪದದ ಅರ್ಥ ಏನು? ಆತನು ಪಾಪದಿಂದ ಬಿಡಿಸಿ ಕಾಯ್ತಾನೆ. ಕೇವಲ ನಿಮ್ಮನ್ನು ಬಿಡಿಸಿ ಬಿಟ್ಟು ಟೂರಿಗೆ ಹೋಗುವುದಿಲ್ಲ. ಆತ ನಿಮ್ಮನ್ನು ಬಿಡಿಸ್ತಾನೆ. 24x7 ಆತ ನಿಮ್ಮನ್ನು ಕಾಯ್ತಾನೆ. ಅದಕ್ಕೋಸ್ಕರ ಬೈಬಲ್ ಇದೆ, ದೇವರಿಂದ ಹುಟ್ಟಿದವನು ಪಾಪ ಮಾಡುವುದಿಲ್ಲ, ದೇವರ ಜೀವವು ಅವನಲ್ಲಿ ನೆಲೆಗೊಂಡಿದೆ. ಯೋಹಾನ ಸುವಾರ್ತೆಯಲ್ಲಿ 5ನೇ ಅಧ್ಯಾಯ 17ನೇ ವಚನದಲ್ಲಿ ಓದಿದರೆ ನಮಗೆ ಸಿಗ್ತದೆ, ದೇವರಿಂದ ಹುಟ್ಟಿರುವವನು ಪಾಪ ಮಾಡುವವನಲ್ಲವೆಂಬುದು ನಮಗೆ ಗೊತ್ತಿದೆ. ದೇವರಿಂದ ಹುಟ್ಟಿದ ಆತನು ಅವನನ್ನು ಕಾಪಾಡುವನು. ದೇವರಿಂದ ಹುಟ್ಟಿದವರು ಯಾರು? ಯಾರು ಯಾರು ಆತನು ಅಂಗೀಕಾರ ಮಾಡಿದ್ರು ಅಂದರೆ ಆತನ ಹೆಸರನ್ನು ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇವರ ರಕ್ತ ಸಂಬಂಧದಾಗಲಿ, ಕಾಮದಿಂದಾಗಲಿ, ಪುರುಷ ಸಂಕಲ್ಪದಿಂದಾಗಲಿ, ಮನುಷ್ಯನ ಇಚ್ಛೆಯಿಂದಾಗಲಿ ಹುಟ್ಟಿದವರಲ್ಲ, ಇವರು ದೇವರಿಂದ ಹುಟ್ಟಿದವರು. ನಾವು ವಿಶ್ವಾಸಿಗಳು. ದೇವರಿಂದ ಹುಟ್ಟಿದ ಆತನು ಯಾರು? ಯೇಸು ಕ್ರಿಸ್ತನು. ಯೇಸು ದೇವರಿಂದ ಹುಟ್ಟಿದವನಾದನು. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ದೇವರಿಂದ ಹುಟ್ಟಿದವನು ಪಾಪ ಮಾಡುವುದಿಲ್ಲ, ದೇವರಿಂದ ಹುಟ್ಟಿದ ಆತನು ಅವನನ್ನು ಕಾಪಾಡುವನು, ಕೆಡುಕನು ಅವನು ಹಿಡಿಯುವುದಿಲ್ಲ. ಓಕೆ, ಹುಟ್ಟಿದಾತನು ಅವನು ಕಾಪಾಡುವನು, ಕೆಡುಕನು ಅವನು ಹಿಡಿಯುವುದಿಲ್ಲ. 19ನೇ ವಚನ ಹೇಳ್ತದೆ, ನಾವು ದೇವರಿಂದ ಹುಟ್ಟಿದವರೆಂದು ಲೋಕವು ಕೆಡುಕನ ವಶದಲ್ಲಿ ಬಿದ್ದಿದೆ ಎಂದು ನಮಗೆ ಗೊತ್ತಿದೆ.
ಬಾರ್ನ್ ಅಗೇನ್ ಆದವರು ಕೆಡುಕನ ವಶದಲ್ಲಿಲ್ಲ, ಕೆಡುಕನ ಕಂಟ್ರೋಲಲ್ಲಿಲ್ಲ. ಬಾರ್ನ್ ಅಗೇನ್ ಆಗದವರು ಲೋಕ ಕೆಡುಕನ ವಶದಲ್ಲಿ ಬಿದ್ದಿದೆ, ನಮಗೆ ಗೊತ್ತಿದೆ. ನಾವು ಕೆಡುಕನ ವಶದಿಂದ, ಅಂಧಕಾರದ ದೊರೆತನದಿಂದ ಬಿಡುಗಡೆ ಹೊಂದಿ ತನ್ನ ಕುಮಾರನ ರಾಜ್ಯದೊಳಗೆ ನಮ್ಮನ್ನು ಸೇರಿಸ್ತಾನೆ. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಗಿದೆ. We are total free from curse, sin and dominion of Satan. ಅಷ್ಟು ಮಾತ್ರ ಅಲ್ಲ, ಕ್ರಿಸ್ತನನ್ನು ಅಂಗೀಕಾರ ಮಾಡಿದ ಕಾರಣ ನಾವು ಆತನಲ್ಲಿದ್ದೇವೆ, ಆತನು ದೇವರಲ್ಲಿದ್ದಾನೆ. ಅದಕ್ಕೋಸ್ಕರ ದೇವರು ಕ್ರಿಸ್ತನಲ್ಲಿ ನಮ್ಮನ್ನು ಕಾಪಾಡುತ್ತಾನೆ. ಪ್ರಿಯರೇ, ನೀವು ಬಿದ್ದು ಹೋಗ್ತೇವೆ, ಅದು ಆಗ್ತದೆ, ಇದು ಆಗ್ತದಂತ ಭಯ ಪಡಬೇಡ್ರಿ. ಧೈರ್ಯವಾಗಿ ಕ್ರಿಸ್ತನಲ್ಲಿ ನಿಲ್ಲಿರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ್ರೆ ಇದು ತಕ್ಕ ಸಮಯ. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. Let's pray. ನಾವು ಪ್ರಾರ್ಥನೆ ಮಾಡುವ. ಓಕೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಏಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ನಂಬುತ್ತೇವೆ, ನಾವು ದೇವರಿಂದ ಹುಟ್ಟಿದವರು ಮತ್ತು ಬಾಯಿಂದ ಅರಿಕೆ ಮಾಡ್ತೇವೆ, ಯೇಸುವೆ ನಮ್ಮ ಕರ್ತನೆಂದು. ತಂದೆ, ನಿನ್ನ ವಾಕ್ಯ ಹೇಳ್ತದೆ, ದೇವರಿಂದ ಹುಟ್ಟಿದವನು ಪಾಪ ಮಾಡುವುದಿಲ್ಲ. ನಾವು ಪಾಪ ಮಾಡಲು ಆಗುವುದಿಲ್ಲ. ದೇವರ ಜೀವವು, ದೇವರ ಡಿವಿನಿಟಿ, ಪವಿತ್ರಾತ್ಮನು ನಮ್ಮಲ್ಲಿ ನೆಲೆಗೊಂಡಿದ್ದಾನೆ. ನಾವು ಕ್ರಿಸ್ತನ ಕೊಂಬೆಗಳಾಗಿದ್ದೇವೆ. ನಾವು ದೇವರ ಕ್ರಿಸ್ತನಲ್ಲಿ ಸೌಂದರ್ಯವಾಗಿದ್ದೇವೆ. ನಾವು ಆರೋಗ್ಯದಲ್ಲಿ, ಜಯದಲ್ಲಿ, ಸಮಾಧಾನದಲ್ಲಿ ನಾವು ನಡೆಯುವರಾಗಿದ್ದೇವೆ. ನಿನ್ನ ಪ್ರೀತಿಯಲ್ಲಿ ನಾವು ನಡೆಯುವರಾಗಿದ್ದೇವೆ. ಅಧಿಕಾರದಲ್ಲಿ ಕ್ರಿಸ್ತನಲ್ಲಿ ನಾವು ನಡೆಯುವರಾಗಿದ್ದೇವೆ. ಏಸು ನಾಮದಲ್ಲಿ ತಂದೆ, Amen, amen, amen. Praise God. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ನೀವು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ಬೋದು. ನಮ್ಮ YouTube channel Word of Victory Church Udupi, Pastor Roshan Lobo ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಓಪನ್ ಆಗ್ತದೆ. ಸಬ್ಸ್ಕ್ರೈಬ್ ಮಾಡದವರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿ ಅರಿಕೆಗಳು ಒಂದು ವೇಳೆ ನಿಮಗೆ ಬೇಕಂತ ಹೇಳಿದರೆ ನಮ್ಮ ವೆಬ್ಸೈಟಿಗೆ ಹೋದರೆ ನಿಮಗೆ wordofvictory.in ಅಂತ ಅದರಲ್ಲಿ ಅರಿಕೆಗಳು ಸಿಗ್ತವೆ, 4 ಭಾಷೆಯಲ್ಲಿ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಜಯದ ವಾಕ್ಯವನ್ನು ನಿರಂತರವಾಗಿ ಬಿಗ್ ಜೆ ಟಿವಿಯಲ್ಲಿ ವೀಕ್ಷಿಸಿರಿ. You are blessed. Amen.